ಮತ್ತೆ ವೈಜ್ಞಾನಿಕತೆ ಅನ್ನೋದು ಬಹಳ ಮುಖ್ಯ. ವೈಜ್ಞಾನಿಕತೆ ಅನ್ನೋದು ಯಾವ ಮೌಢ್ಯ ಮೂಢನಂಬಿಕೆಗಳು ನಮಗೆ ಇವರು ನಮ್ಮ ಕಬೀರ್ ಸ್ವಾಮೀಜಿಗಳು ಎಷ್ಟು ಅದ್ಭುತವಾಗಿ ನಮಗೆ ಮೌಢ್ಯದ ವಿರುದ್ಧದ ಯೋಚನೆಗಳು ಹೇಳ್ಕೊಡ್ತಾರೆ. ಮೌಢ್ಯ ಅನ್ನೋದು ಎಷ್ಟು ಸುಲಭ ಈ ಸಮಾಜದಲ್ಲಿ ಮೌಢ್ಯ ಅನ್ನೋದು ನಾವು ಅಳವಡಿಸ್ಕೊಂಡ್ಬಿಟ್ಟಿದೀವಿ. ಆದ್ರೆ ಒಂದು ಸಮ ಸಮಾಜ ಬರಬೇಕು ಅಂದ್ರೆ ಆ ಮೌಢ್ಯದ ಮ್ಯಾಜಿಕ್ ಬಿಟ್ಟು ಅಂಕಿ ಅಂಶಗಳು, ದಾಖಲೆಗಳು, ಪುರಾವೆಗಳ ಲಾಜಿಕ್ ಬೇಕಾಗುತ್ತೆ. ಸಂವಿಧಾನದಲ್ಲಿ 51A ಹೆಚ್ಚು ಸಂವಿಧಾನದಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಬೇಕು ಅನ್ನೋದು ಬಹಳ ಮುಖ್ಯ. ಆದರೆ ಈ ವ್ಯವಸ್ಥೆಯಲ್ಲಿ ಯಾರು ಕೂಡ ವೈಜ್ಞಾನಿಕ ಮನೋಭಾವ ಬೆಳೆಸ್ತಾ ಇಲ್ಲ. ಯಾರು ನಾವು ನಿಜವಾಗ್ಲೂ ಮತ ಹಾಕಿ ಗೆಲ್ಸ್ತೀವೋ ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ದೇವರ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ದೇವರ ನಿಮಗೆ ಗೆಲ್ಸಿರೋದು ಅಥವಾ ನಮ್ಮ ಕರ್ನಾಟಕ ಜನನ ನಿಮಗೆ ಗೆಲ್ಸಿರೋದು, ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಆ ದೇವರನ್ನ ನಾವು ಹೊಗಳೋದಲ್ಲ, ಅಥವಾ ದೇವರು ಇದರೋ ಇಲ್ವೋ, ಇದಳೋ ಇಲ್ವೋ, ಇದವೋ ಇಲ್ವೋ ನಮಗೆ ಗೊತ್ತಿಲ್ಲ. ಆದ್ರೆ ನಮಗೆ ಏನ್ ಗೊತ್ತಿದೆ ಅಂದ್ರೆ ಅಂಕಿಅಂಶಗಳು, ದಾಖಲೆಗಳು, ಪುರಾವೆಗಳು, ಅದನ್ನು ಎತ್ತಿ ಹಿಡಿಯೋದು ಬಹಳ ಮುಖ್ಯ. ಸೊ ಈ ವಿಚಾರಗಳಲ್ಲಿ ಯಾರಾದರೂ ನಮಗೆ ಬುದ್ಧನ ನಂತರ ಯಾರಾದರೂ ಈ ವೈದಿಕ ಪರಂಪರೆ ಮತ್ತು ಈ ಅಸಮಾನತೆಯ ಪ್ರಪಂಚ ಮತ್ತು ವ್ಯವಸ್ಥೆ ವಿರುದ್ಧ ದೊಡ್ಡ ಶಕ್ತಿಯಾಗಿ ವಿರೋಧ ಮಾಡಿರೋರು ಯಾರಾದರೂ ಇದ್ರೆ ಅದು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಇಡೀ ಭಾರತ ಖಂಡದಲ್ಲಿ ಅದು ಬಸವಣ್ಣ ಮತ್ತು ಬಸವಾದಿ ಶರಣ. ಅದನ್ನ ನಾವು ಹೇಗೆ ಬಸವಣ್ಣವರು ಆ ಒಂದು ಸಮಾನತೆಯ ಹೋರಾಟನ ಆ ಒಂದು 12ನೇ ಶತಮಾನಕ್ಕೆ ಬಸವಣ್ಣ ಮತ್ತು ಬಸವಾದಿ ಶರಣರು ಆಧುನೀಕರಿಸ್ತಾರೋ, ನಾವು ಕೂಡ 21ನೇ ಶತಮಾನ ಕಲಬುರಗಿ ಮತ್ತು ಕರ್ನಾಟಕಕ್ಕೆ ಬಸವಣ್ಣನ ಕರೆ ತರಬೇಕು. ನಾವೇನ್ ಮಾಡ್ತೀವಿ, ಎಷ್ಟೋ ಸಲ ಬಸವಣ್ಣ ತರಬೇಕಾದಾಗ ಬಸವಣ್ಣವನ್ನ ಹಾಡು ಹೊಗಳ್ತೀವಿ. 12ನೇ ಶತಮಾನದಲ್ಲಿ ಹೀಗಿತ್ತು, 12ನೇ ಶತಮಾನದಲ್ಲಿ ಹಾಗಿತ್ತು, 12ನೇ ಶತಮಾನದಲ್ಲಿ ಲಿಂಗ ಸಮಾನತೆ, 12ನೇ ಶತಮಾನದಲ್ಲಿ ಜಾತಿಯ ತಾರತಮ್ಯ ಇಲ್ಲ, ಅದು ಹಾಡು ಹೊಗಳೋದಿರ್ಲಿ. ಆದ್ರೆ ಇವತ್ತಿನ ದಿನ ನಾವು ಹೇಗೆ ಆ ಒಂದು ವ್ಯವಸ್ಥೆಯನ್ನು ನಾವು ಸಣ್ಣದಾಗಿ, ನಾವು ಇಲ್ಲಿ ಸಣ್ಣ ಸಣ್ಣದಾಗಿ ಶರಣರಾಗಿ ನಾವು ಅದನ್ನ ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದು ನಾವು ಆಲೋಚನೆ ಮಾಡೋದು ಮುಖ್ಯ. ಆ ಆಧುನೀಕರಿಸ್ಬೇಕು, ಅದು ಇವತ್ತಿನ ದಿನ ಟಾಪಿಕ್. ಪ್ರಸ್ತುತ 21ನೇ ಶತಮಾನದ ಪ್ರಸ್ತುತೆಗೆ ಹೇಗೆ ಬಸವ ತತ್ವ ಸೂಕ್ತ ಅನ್ನೋದ್ರ ಬಗ್ಗೆ. ಮತ್ತೆ ನಮಗೆ ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮ ಶತ್ರುಗಳು ಯಾರು ಅನ್ನೋ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಎಷ್ಟೋ ಸರಿ ಕೆಲವರು ಹೇಳ್ತಾರೆ ಈ ಕೇಂದ್ರ ಸರ್ಕಾರ ಈ ಎಷ್ಟೋ ವ್ಯವಸ್ಥೆಗಳನ್ನು ಮಾತಾಡುತ್ತೆ, ಅದು ಒಬ್ಬ ಟೋಪಿ ಹಾಕೋರು, ಗಡ್ಡ ಬಿಟ್ಟಿರೋರು, ಬುರ್ಕ ಹಾಕೋರು ನಮ್ಮ ಶತ್ರು ಆಗ್ತಾರೆ. ಅವ್ರು ನಮ್ಮ ಶತ್ರು ಅಲ್ಲ, ಅವರು ನಮ್ಮಾಗೆ ಸಾಮಾನ್ಯ ಮನುಷ್ಯರು. ಅಥವಾ ಕೆಲವರು ಹೇಳ್ತಾರೆ ಇಲ್ಲ, ಜೈ ಶ್ರೀರಾಮ ಘೋಷಣೆ ಕೂಗರು, ಕೇಸರಿ ಶಾಲು ಹಾಕೋರು ಅವ್ರು ನಮ್ಮ ಶತ್ರು. ಅವರು ನಮ್ಮ ಶತ್ರು ಅಲ್ಲ. ನಮ್ಮ ಶತ್ರು ಇರೋದು ಯಾವ ವ್ಯಕ್ತಿ, ಯಾವ ಜಾತಿ, ಯಾವ ಪಕ್ಷ, ಯಾವ ಭಾಷೆ ಅಲ್ಲ. ನಮ್ಮ ಶತ್ರು ಇರೋದು ಅಸಮಾನತೆಯ ವ್ಯವಸ್ಥೆ ನಮ್ಮ ಶತ್ರು.
ಅಸಮಾನತೆ ವ್ಯವಸ್ಥೆ ನಮ್ಮ ಶತ್ರು. 10 ವರ್ಷದಿಂದ ಅಲ್ಲ ನಮ್ಮ ಶತ್ರು ಇರೋದು, 10,000 ವರ್ಷದಿಂದ ನಮ್ಮ ಶತ್ರು. ಯಾವಾಗಿಂದ ನಾವು ಕಾಡು ಬಿಟ್ಟು ನಾವು ನಾಡಿಗೆ ಬರ್ತೀವೋ, ನಾಡಿಗೆ ಬಂದಾಗ ಭೂಮಿ ಅನ್ನೋದು ನಮ್ಮದು ಅಂತ ಆಗತ್ತೆ. ಕಾಡಿನಲ್ಲಿದ್ದಾಗ ನಾವೆಲ್ಲ ಮೂಲತಃ ಆದಿವಾಸಿಗಳು. ಆದಿವಾಸಿಗಳಾಗಿದ್ದಾಗ ಭೂಮಿ ನಮ್ಮದಾಗಿರಲ್ಲ. ಎಲ್ಲ ಕಡೆ ನಾವು ಭೂಮಿ ಜೊತೆಗೆ, ಪರಿಸರ ಜೊತೆ ನಾವು ಬದುಕ್ತೀವಿ. 2 ಲಕ್ಷ ಕಾಲದ ಒಂದು ಮನುಕುಲದ ಇತಿಹಾಸದಲ್ಲಿ 95 ಭಾಗ ನಾವೆಲ್ಲರೂ ಮೂಲತಃ ಆದಿವಾಸಿಗಳೇ. ಆದ್ರೆ ಆ ಒಂದು 5% ಭಾಗದಲ್ಲಿ 10,000 ವರ್ಷಗಳಿಂದ ನಾವು ಭೂಮಿಯನ್ನು ನಮ್ಮದು ಅಂತ ಮಾಡಕ್ ಶುರು ಮಾಡಿದ್ಮೇಲೆ ಅಸಮಾನತೆ ಹೆಚ್ಚಾಗಿ ಶುರುವಾಗಿದೆ. ಮೊದಲನೇ ಅಸಮಾನತೆ ಯಾವುದು? ಪುರುಷ ಪ್ರಧಾನದ ಅಸಮಾನತೆ. ಅದೇ 10,000 ವರ್ಷದಿಂದ ಅಷ್ಟೇ ಅಲ್ಲ, ಇವತ್ತಿಗೂ ಜೀವಂತವಾಗಿದೆ. ನೀವು ನೋಡಿದ್ದೀರಿ, ನಾವ್ ಹೆಂಗೆ ಒಂದು ಮಗು ಅಂದಾಗ, ಒಂದು ಮಗು ಹೊಟ್ಟೆನಲ್ಲಿದ್ದಾಗ ಯಾರನ್ನು ಸಾಯಿಸ್ತೀವಿ? ಒಂದು ಹೆಣ್ಣು ಮಕ್ಕಳನ್ನು ಸಾಯಿಸ್ತೀವಿ. ಅದು ಭ್ರೂಣ ಹತ್ಯೆ ಇವತ್ತು ಜೀವಂತವಾಗಿದೆ. ಅದಾದ್ಮೇಲೆ ಬದುಕಿದಾಗ ಹೆಣ್ಮಕ್ಳ ಮೇಲೆ ಏನೇನು ಸಮಸ್ಯೆಗಳಾಗತ್ತೆ ನಮಗೆ ಗೊತ್ತಿದೆ. ಆ ಪುರುಷ ಪ್ರಧಾನ ವ್ಯವಸ್ಥೆನೂ ನಮ್ಮ ಶತ್ರುನೇ. 3,500 ವರ್ಷದ ಬ್ರಾಹ್ಮಣ್ಯ, 3,500 ವರ್ಷದಿಂದ ನಮ್ಮ ಮೇಲೆ ಈ ವೈದಿಕತೆ, ಈ ಸಂಸ್ಕೃತ, ಈ ಒಂದು ವರ್ಣಾಶ್ರಮ ನಮ್ಮ ಮೇಲೆ ಹೇರಿ, ನಮ್ಮ ಮೇಲೆ ದಾಳಿ ಮಾಡಿ ಇವತ್ತಿಗೂ ಆ ಶ್ರೇಣೀಕೃತ ವ್ಯವಸ್ಥೆ ಜೀವಂತವಾಗಿದೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. ಅದು ಕೂಡ ನಮ್ಮ ಶತ್ರು. ಮತ್ತೆ 300 ವರ್ಷದಿಂದ ಏನು ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆದ್ಮೇಲೆ ನಮಗೆ ಆರ್ಥಿಕತೆ, ಶ್ರೀಮಂತರು ಜಾಸ್ತಿ ಬೆಳೀತಾ ಇದ್ದಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಜಾಸ್ತಿ ಬೆಳೀತಾ ಇದ್ದಾರೆ. ಬೇರೆಯವರೆಲ್ಲ ಬಾಡಿಗೆ ಕಟ್ಟೋದಲ್ಲಿ, ಬದುಕದಲ್ಲಿ, ದಿನನಿತ್ಯ ಊಟ ಹಾಕೋದ್ರಲ್ಲಿ ಕಷ್ಟ ಪಡ್ತಾ ಇದೆ. ಈ ಆರ್ಥಿಕತೆಯ ಬಂಡವಾಳಶಾಹಿ ಅಸಮಾನತೆ. ಮತ್ತೆ 100 ವರ್ಷದ ಕೋಮುವಾದ, ಮುಸಲ್ಮಾನರ ಮೇಲೆ, ಕ್ರೈಸ್ತರ ಮೇಲೆ ದಾಳಿ ಮಾಡೋದು, ಇದು ಕೂಡ ನಮಗೆ ಶತ್ರುನೇ. ಮತ್ತೆ 75 ವರ್ಷದ ಭಾಷೆಯ ತಾರತಮ್ಯ. ಇದನ್ನ ನಾವು ಯಾಕೆ ಅರ್ಥ ಮಾಡ್ಕೋಬೇಕು ಅಂದ್ರೆ, 75 ವರ್ಷದ ಭಾಷೆಯ ತಾರತಮ್ಯ ನಾವು ಹೋರಾಟ ಮಾಡಿದ್ರೆ ನಾವು ಭಾಷೆಯ ಕನ್ನಡ ಪರ ಸಂಘಟನೆಗಳು ಹೋರಾಟಗಾರರಾಗ್ತೇವೆ. 100 ವರ್ಷದ ಹಿಂದುತ್ವ ವಿರುದ್ಧ ಮಾಡಿದ್ರೆ ನಾವು ಒಂದು ಉದಾರವಾದಿ ಹೋರಾಟಗಾರರಾಗ್ತೇವೆ. ಅದೇ 300 ವರ್ಷದ ಈ ಒಂದು ಆರ್ಥಿಕ ಭೇದ ಭಾವನೆ ವಿರುದ್ಧ ಹೋರಾಟ ಮಾಡಿದ್ರೆ ಏನಾಗ್ತೀವಿ? ಒಂದು ಮಾರ್ಕ್ಸ್ವಾದಿ, ಕಮ್ಯುನಿಸ್ಟ್ವಾದಿ, ಸೋಷಲಿಸ್ಟ್ ಆಗ್ತೀವಿ. 3,500 ವರ್ಷದ ಜಾತಿಯ ತಾರತಮ್ಯ ವಿರುದ್ಧ ಮಾಡಿದ್ರೆ ಒಂದು ಜಾತಿ ವಿನಾಶವಾದ ಹೋರಾಟಗಾರರಾಗ್ತೇವೆ. 10,000 ವರ್ಷದ ಪುರುಷ ಪ್ರಧಾನ ವ್ಯವಸ್ಥೆ ವಿರುದ್ಧ ನಿಂತ್ಕೊಂಡ್ ಮಾಡ್ತಾರೆ ಒಂದು ಸ್ತ್ರೀವಾದಿ ಆಗ್ತೀವಿ. ಆದ್ರೆ ಇದೆಲ್ಲ ವಿರುದ್ಧ ಮಾಡ್ತಾರೆ, ಇದೆಲ್ಲ ಅಸಮಾನತೆ ವಿರುದ್ಧ ಮಾಡಿದಾಗ ನಾವೇನಾಗ್ತೀವಿ? ನಾವು ಬಸವಣ್ಣ ಶರಣರ ಅನುಯಾಯಿಗಳಾಗ್ತೀವಿ. ಅದು ನಾವು ಆಗೋದು ಬಹಳ ಮುಖ್ಯ. ಇಡೀ ವ್ಯವಸ್ಥೆನ ವಿರುದ್ಧ ಮಾಡೋದು ಬಹಳ ಮುಖ್ಯ. ಬಹಳ ಮುಖ್ಯವಾಗಿ ಬಸವಣ್ಣವರ ವಾದ, ನಾವು ಬಸವವಾದಿಗಳಾಗಬೇಕು ಅಂದ್ರೆ ಯಾವೊಂದು ನನಗೆ, ನಾನೊಂದು ಮಹಿಳೆ, ನನ್ನ ಪುರುಷ ಪ್ರಧಾನ ವ್ಯವಸ್ಥೆ, ನಾನೊಂದು ಮುಸಲ್ಮಾನ ನನ್ನ ಹಿಂದುತ್ವ ವ್ಯವಸ್ಥೆ, ನಾನೊಂದು ದಲಿತ ನನ್ನ ಬ್ರಾಹ್ಮಣ್ಯ ವ್ಯವಸ್ಥೆ ಅಲ್ಲ, ನಾನೊಬ್ಬ ಮನುಷ್ಯ, ನನ್ನ ಇಡೀ ಅಸಮಾನತೆಯ ವ್ಯವಸ್ಥೆ ವಿರುದ್ಧ ನಾವು ನಿಂತ್ಕೊಳ್ಳೋದು ಬಹಳ ಮುಖ್ಯ. ಅದು ಒಂದು ವಿಶ್ವಮಾನವದ ವಿಚಾರ. ಇದು ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ. ನಾನು ಕೂಡ ಹುಟ್ಟು ಬೆಳೀತಿದ್ದಾಗ ಅಮೆರಿಕ ದೇಶದಲ್ಲಿ ವರ್ಣ ತಾರತಮ್ಯ ಅನುಭವಿಸಿದ್ದೆ. ಆ ವರ್ಣ ತಾರತಮ್ಯ ಕರಿ ಜನಾಂಗದವ್ರನ್ನ ಗುಲಾಮರಾಗಿ ಇಟ್ಕೊಂಡಿರೋ ಒಂದು ದೇಶ ಅದು. ಸೊ ಆ ನಿಟ್ಟಿನಲ್ಲಿ ವರ್ಣಭೇದ ಅದು ಜೀವಂತವಾಗಿ ಅಳವಡಿಸ್ಕೊಂಡ್ಬಿಟ್ಟಿದೆ. ನಾನು ಕೂಡ ವರ್ಣಭೇದದ ಬಲಿಪಶು. ಎಷ್ಟು ಆರ್ಥಿಕತೆ ಸಮಸ್ಯೆ ಆಗಿಲ್ಲ, ವರ್ಣಭೇದ, ಧಾರ್ಮಿಕ ತಾರತಮ್ಯದ ಬಲಿಪಶು. ಆದ್ರೆ ಅಲ್ಲೇ ನಿಂತ್ಕೊಂಡು ಹೋರಾಟ ಮಾಡೋದಕ್ಕಿಂತ ನಾನು ಕರ್ನಾಟಕದಲ್ಲಿ ಎಷ್ಟು ಪಡೆದಿದ್ದೀನಿ, ನಾನು ವಾಪಸ್ ಬಂದು ಕರ್ನಾಟಕದಲ್ಲಿ ನಾನು ಹೋರಾಟ ಮಾಡಿದ್ರೆ ಅದು ನನಗಲ್ಲ, ಒಂದು ಅಸಮಾನತೆಯಲ್ಲಿ ಬದುಕಿರೋರ್ ಪರವಾಗಿ ಮಾಡಿದ್ರೆ ಅದು ನಿಜವಾದ ಬಸವ ತತ್ವ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಬಂದು ಜಾಸ್ತಿ ಹೋರಾಟ ಮಾಡ್ತಾ ಇದ್ದೀನಿ ನೋಡಿ.